ನಮಸ್ಕಾರ. ಮೃತ ಸಂಜೀವಿನಿ ಮಂತ್ರ ಅಂತ. ಮೃತ ಸಂಜೀವಿನಿ ಮಂತ್ರ ಯಾವುದಪ್ಪ, ಏನಕ್ಕೆ ಇದು ಪಠಣೆ ಮಾಡಬೇಕು? ಮೃತ ಸಂಜೀವಿನಿ ಮಂತ್ರ ತುಂಬ ಶ್ರೇಷ್ಠವಾದ ಮಂತ್ರ. ಭೂಮಂಡಲದಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ, ಇಡೀ ಭೂಮಂಡಲದಲ್ಲೇ ತುಂಬ ಶ್ರೇಷ್ಠವಾದ ಮಂತ್ರ ಮೃತ ಸಂಜೀವಿನಿ ಮಂತ್ರ. ಯಾವುದಪ್ಪ ಮೃತ ಸಂಜೀವಿನಿ ಮಂತ್ರ ಅಂತಂದರೆ, ಗಾಯತ್ರಿ ಮಂತ್ರ ಪ್ಲಸ್ ಮಹಾಮೃತ್ಯುಂಜಯ ಮಂತ್ರ ಇವೆರಡೂ ಸೇರಿದರೆ ಮೃತ ಸಂಜೀವಿನಿ ಮಂತ್ರ ಅಂತ ಹೇಳ್ತೀವಿ. ಓಂ ಭೂರ್ಭುವತ್ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್. ಇದು ಗಾಯತ್ರಿ ಮಂತ್ರ. ಇನ್ನು ಮಹಾಮೃತ್ಯುಂಜಯ ಮಂತ್ರ ಓಂ ತ್ರಯಂಬಕಂ ಯಜಮಾಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮಕ್ಷ್ಯಮಾಮೃತಾತ್. ನೋಡಿ, ಗಾಯತ್ರಿ ಮಂತ್ರ ಪ್ಲಸ್ ಮಹಾಮೃತ್ಯುಂಜಯ ಮಂತ್ರ ಇವೆರಡೂ ಸೇರಿದರೆ ಮೃತ ಸಂಜೀವಿನಿ ಮಂತ್ರ ಅಂತ ಹೇಳ್ತೀವಿ. ಎಸ್ಪೆಷಲಿ ಆರೋಗ್ಯ ಭಾಗ್ಯಕ್ಕೆ. ನೋಡಿ, ಇದು ಈ ಅಮಾವಾಸ್ಯೆ ದಿನ ಹುಣ್ಣಿಮೆ ಹಿಂದೆ ಮುಂದೆ ಯಾರು ಹುಟ್ಟಿರ್ತೀರೋ, ಈ ಅಮಾವಾಸ್ಯೆ ಹಿಂದೆ ಅಮಾವಾಸ್ಯೆ ಮುಂದೆ, ಹುಣ್ಣಿಮೆ ಹಿಂದೆ ಹುಣ್ಣಿಮೆ ಮುಂದೆ, ಅಮಾವಾಸ್ಯೆ ಹಿಂದ್ಗಡೆ ಹುಣ್ಣಿಮೆ ಹಿಂದೆ ಯಾವುದು? ಚತುರ್ದಶಿ ತಿಥಿ. ಅಮಾವಾಸ್ಯೆ ಮುಂದಿಂದು ಹುಣ್ಣಿಮೆ ಮುಂದಿಂದು ತಿಥಿ ಯಾವುದು? ಪಾಡ್ಯ ತಿಥಿ. ಈ ಅಮಾವಾಸ್ಯೆ ಹುಣ್ಣಿಮೆ ಹಿಂದೆ ಮುಂದೆ ಯಾರು ಹುಟ್ಟಿರ್ತೀರೋ ನೂರಕ್ಕೆ sixty percent of the peoples ಖಂಡಿತವಾಗ್ಲೂ ಸ್ಟ್ರೆಸ್ಸು, ಜೀವನದಲ್ಲಿ ತುಂಬ ಒತ್ತಡಗಳಿರುತ್ತೆ, ತುಂಬ ಏರುಪೇರು, ಬ್ಯಾಲೆನ್ಸಿಂಗ್ ಆ್ಯಂಡ್ ಇಂಬ್ಯಾಲೆನ್ಸಿಂಗ್ ಪದೇ ಪದೇ ಆಗ್ತಿರುತ್ತೆ, ವಿಪರೀತ ಕಷ್ಟಗಳು, ಡಿಪ್ರೆಷನ್ಸ್, ಬರೀ ಚಿಂತೆಗಳು ಕಾಡ್ತಾ ಇರುತ್ತೆ, ಕಣ್ಣೀರಾಕುವ ಪ್ರಸಂಗಗಳು ಪದೇ ಪದೇ ಬರ್ತಾ ಇರುತ್ತೆ, ನೋವು, ದುಃಖ, ದುಮ್ಮಾನುಗಳು, ದುಶ್ಚಟಗಳಿಗೆ, ವ್ಯಸನಗಳಿಗೆ ಬಲಿಯಾಗ ಅಂತ ಲಕ್ಷಣಗಳು ನೂರಕ್ಕೆ ಸಿಕ್ಸ್ಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಖಂಡಿತವಾಗ್ಲೂ ಬರುವ ಲಕ್ಷಣಗಳು ಉಂಟು. ಸೊ ಹೀಗಾಗಿ ಈ ಒಂದು ಮೃತ ಸಂಜೀವಿನಿ ಮಂತ್ರ ಅಂದರೆ ಗಾಯತ್ರಿ ಮಂತ್ರ ಪ್ಲಸ್ ಮಹಾಮೃತ್ಯುಂಜಯ ಮಂತ್ರ ಎರಡು ಸೇರಿದರೆ ಮೃತ ಸಂಜೀವಿನಿ ಮಂತ್ರ ಅಂತ. ಉತ್ತಮ ಆರೋಗ್ಯಕ್ಕೆ, ಒಳ್ಳೆಯ ಒಂದು ಏಳ್ಗೆ ಅಭಿವೃದ್ಧಿ ಆಗಲಿಕ್ಕೆ ಈ ಒಂದು ಮಂತ್ರಗಳು ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ಪಠಣೆ ಮಾಡ್ತಾ ಬನ್ನಿ. ಪ್ರತಿದಿನ ಪಠಣೆ ಮಾಡ್ತಾ ಬನ್ನಿ. ಅಟ್ಲೀಸ್ಟ್ ಆಗಲಿಲ್ಲ ಅಂದರೂ ಅಮಾವಾಸ್ಯೆ ದಿನ ಆದರೂ, ಹುಣ್ಣಿಮೆ ದಿನ ಆದರೂ, ಸೋಮವಾರದಂದಾಗಲಿ ಅನ್ಲಿಮಿಟೆಡ್ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಕುತ್ಕೊಂಡು ಈ ಮಂತ್ರಗಳು ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ಪಠಣೆ ಮಾಡ್ತಾ ಬನ್ನಿ. ಯಾಕೆಂದರೆ ಈ ವರಿ, ಸಿಕ್ಕಾಪಟ್ಟೆ ವರಿ, ಸ್ಟ್ರೆಸ್ಸು, ಟೆನ್ಷನ್ನು, ಗಾಬ್ ಗಾಬರಿ ಆಗೋದು, ವಿಪರೀತ ಕಷ್ಟಗಳು, ನೋವು, ದುಃಖ, ಡಿಪ್ರೆಷನ್ಸು, ಚಿಂತೆ, ಖಿನ್ನತೆ, ಕಾದಾಟ. ಈ ಎಸ್ಪೆಷಲಿ ಇವಾಗ ಕಲಿಯುಗ, ಕಲಿಯುಗದಲ್ಲಂತೂ ಆರೋಗ್ಯ ಭಾಳ ಮುಖ್ಯ. ಆರೋಗ್ಯ ಕೆಟ್ಟೋಯ್ತಂದರೆ ಮುಗಿದೋಯ್ತು. ಎಸ್ಪೆಷಲಿ ದುಡ್ಡು, ಈ ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ, ಫೈನಾನ್ಷಿಯಲ್ ಟ್ರಬಲ್ಸು, ತೊಡಕುಗಳು ಖಂಡಿತವಾಗ್ಲೂ ಈ ಅಮಾವಾಸ್ಯೆ ಹಿಂದ್ಗಡೆ, ಅಮಾವಾಸ್ಯೆ ಮುಂದ್ಗಡೆ, ಹುಣ್ಣಿಮೆ ಹಿಂದಿ ಹಿಂದಿನ ದಿನ, ಹುಣ್ಣಿಮೆ ಮುಂದಿನ ದಿನ, ಅಂದರೆ ಚತುರ್ದಶಿ ತಿಥಿ ಅಥವಾ ಪಾಡ್ಯ ತಿಥಿ ದಿವಸದಲ್ಲಿ ಹುಟ್ಟಿದವರಿಗೆ ಒತ್ತಡಗಳು, ಸ್ಟ್ರೆಸ್ಸು, ಈ ಗಂಡ ಹೆಂಡತಿ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಒತ್ತಡಗಳು, ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಮನೆ ಒಳಗಡೆ ನೆಮ್ಮದಿನೇ ಇರಲ್ಲ, ಕುಟುಂಬ ಕಲಹಗಳು, ಈ ರೀತಿ ನೂರಕ್ಕೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಈ ರೀತಿ ಆಗ್ತಾ ಇರುತ್ತೆ. ಎಸ್ಪೆಷಲಿ ಈ ಮೃತ ಸಂಜೀವಿನಿ ಮಂತ್ರ ಪಠಿಸಿ, ಇದಕ್ಕೆ ರಾಮಬಾಣ. ನಮಸ್ಕಾರ.